ಒಂದು ಗಿಡಕ್ಕೆ 10 ವೆರೈಟಿ ಕಸಿ ಮಾಡ್ತಾ ಇದೀವಿ. ಈಗ ನಮ್ಮ ಥರ ಚಿಕ್ಕ ಜಾಗ ಇರೋಂಥವ್ರು ಎಲ್ಲ ಹಣ್ಣು ತಿನ್ಬೇಕು ಅಂತ ಆಸೆ, ಬಟ್ ಒಂದೊಂದೇ ಮರ ಇಟ್ಕೊಳ್ಳೋಷ್ಟು ಜಾಗ ಅಷ್ಟೇ ಇರುತ್ತೆ.
ಇನ್ಸಿಟು ಗ್ರಾಫ್ಟಿಂಗ್ ಅಂತ.
ಹಾಂ ಸರ್ ನಮಸ್ಕಾರ. ಈಗ ನಮ್ಮಲ್ಲಿ ಕಸಿ ಕಟ್ತಾ ಇದೀವಿ ಇವತ್ತು ಮ್ಯಾಂಗೋಗೆ. ನಮ್ಮ ಪಾಳೇಕರ್ ಸರ್ ಒಂದು ಕಡೆ ಹೇಳಿದ್ರು, ಯಾವುದಾದ್ರೂ ಒಳ್ಳೆ ಹಳೆ ಮರದ್ದು ವಾಟೆ ತೊಗೊಂಡು ಬಂದು 3 ವಾಟೆ ನಡಿ, ಮೂರಲ್ಲಿ ಯಾವ್ದು ಚೆನ್ನಾಗಿರುತ್ತೆ ಒಂದನ್ನ ಇಟ್ಕೊಂಡು ಇನ್ನೆರಡು ತೆಗೆದಾಕಿ ಸೊ ಅಂತ ಅಂದ್ಬಿಟ್ಟು ಹೇಳಿದರು.
ನಡಿ ಅಂತ.
ಅದಾದಮೇಲೆ ಒಂದು ಎತ್ತರಕ್ಕೆ ಬಂದಾಗ ಕಸಿ
ಅದನ್ನೇ ಇನ್ಸ್ಟಿಟ್ಯೂಟ್ ಆಫ್ ಗ್ರಾಫ್ಟಿಂಗ್ ಅಂತ ಕರೆಯೋದು.
ಇನ್ಸಿಟು ಗ್ರಾಫ್ಟಿಂಗ್ ಅಂತ.
4ರಿಂದ 5 ವರ್ಷದ ಮರ ಇದು. ಅದನ್ನ ಟಾಪ್ ಮಾಡಿ ಅಂತ ಅಂದ್ಬಿಟ್ಟು ನಮ್ಮ ಶಿವಕುಮಾರ ಸ್ವಾಮಿ ಗುರುಗಳು ಹೇಳಿದ್ರು. ಈಗ ಒಂದು 2 ತಿಂಗಳಿಂದ ಟಾಪ್ ಮಾಡಿದ್ವಿ. ಈಗ ಮತ್ತೆ ಬಂದು ಅದನ್ನ ಇನ್ನೊಂದು ಸ್ವಲ್ಪ ಡ್ರೆಸ್ಸಿಂಗ್ ಮಾಡಿ ಅದಕ್ಕೆ ಒಂದು ಗಿಡಕ್ಕೆ 10 ವೆರೈಟಿ ಕಸಿ ಮಾಡ್ತಾ ಇದೀವಿ. ಈಗ ನಮ್ಮ ಥರ ಚಿಕ್ಕ ಜಾಗ ಇರೋಂಥವ್ರು ಎಲ್ಲ ಹಣ್ಣು ತಿನ್ಬೇಕು ಅಂತ ಆಸೆ, ಬಟ್ ಒಂದೊಂದೇ ಮರ ಇಟ್ಕೊಳ್ಳೋಷ್ಟು ಜಾಗ ಅಷ್ಟೇ ಇರುತ್ತೆ. ಸೊ ಹಂಗಾಗಿ ಆ ಥರ ಒಂದು 10 ವೆರೈಟಿನೂ ಕಟ್ಕೋಬೋದು. ಆ ಥರ ಒಂದು ಮಾಡಿದೀವಿ ಸರ್ ಈ ಒಂದು ಮಾಡಲಲ್ಲಿ.
ಅದೇ ಕಸಿ ಕಟ್ತಾ ಇದ್ದಾರೆ ಈಗ.
ಅದೇ ಇವತ್ತೇ ಕಸಿ ಕಟ್ತಾ ಇದೀವಿ ನಮ್ಮ ತೋಟದಲ್ಲಿ. ನೀವು ಅದೇ ಸಮಯಕ್ಕೆ ಬಂದಿದ್ದೀರಾ.
ಹ್ಞೂ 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 ಒಳ್ಳೇದು
ಅದೇ ಯಾವ್ಯಾವ್ದು ಎಷ್ಟು ವೆರೈಟಿ ಇದೆ ಸರ್ ಅದರಲ್ಲಿ?
ಈಗ ಇದರಲ್ಲೇ 10 ವೆರೈಟಿ ಬರುತ್ತೆ, ಒಂದರಲ್ಲೇ 10 ವೆರೈಟಿ.
ಗ್ರೇಟ್. ಹಾಂ ಹಾಂ ಹಾಂ,
ಹಾಂ, ಆಮೇಲೆ ಅದು ಯಾವ್ದು ಪಾಸ್ ಆಯಿತು ಯಾವ್ದು ಫೇಲ್ ಆಯಿತು ಅಂತ ಗೊತ್ತಾಗಬೇಕಲ್ಲ ಕಸಿ ಕಟ್ಟಿದ್ದು.
ಹೌದು ಹೌದು, ಗುಡ್ ಗುಡ್ ಗುಡ್.
ಅದಕ್ಕೂ ನೇಮ್ ಟ್ಯಾಗ್ ಹೆಂಗೆ ಆಗ್ತದೆ ನೋಡಿ, ಯಾವ್ದು ಆಗುತ್ತೆ ಯಾವ್ದಾಗಲ್ಲ ಅನ್ನೋದು ಗೊತ್ತಾಗುತ್ತೆ. ಸಾಮಾನ್ಯ ಒಂದಿಷ್ಟು ಇದೆಲ್ಲ ಮಿಸ್ಸಿಂಗ್ ಆಗ್ಬಿಡುತ್ತೆ.
ಹ್ಞೂ ಹ್ಞೂ ಹ್ಞೂ
ಗುರುಗಳು ಅದನ್ನು ಕೂಡ ಎನ್ಶೂರ್ ಮಾಡ್ಕೊಂಡು ಅದನ್ನು ಕೂಡ ಪಕ್ಕ ಮನೇಲೆ ಎಲ್ಲ ಟ್ಯಾಗು ಅದಕ್ಕೆ ಬೇಕಾದ್ರೆ ಎಲ್ಲ ಆ ಥರ ಎಲ್ಲ ತಂದ್ಬಿಟ್ಟವ್ರೆ. ನಮ್ಗೊಂದು ಸೆಟ್ಟು ಕೂಡ ಕೊಡ್ತಾರೆ.
ಹ್ಞೂ ಹ್ಞೂ.
ಸೊ ಆ ರೀತಿಗೆ ಮಾಡ್ತಾಯಿದ್ವಿ.
ಆ ಕಡೆನೂ ಹಾಗೆ ಹೊರೀರಿ ಐತೆ ಇದ್ದಾರೆ. ಆ ಹೊಟ್ಟೆ ಹೊರೀರಿ, ಅಲ್ಲಿ ಹೊಟ್ಟೆ ಹೊರೀರಿ.
ಹ್ಞೂ
ಇಲ್ಲಿ ಕಾಣುತ್ತಣ್ಣ ಈ ಶೇಪು ನೋಡ್ಕೊಳ್ಳಿ,
ಇದರಲ್ಲಿ ನೋಡಿ, ಇದು ಈ ಕಡೆ ಮಂದ, ಈ ಕಡೆ ತೆಳ.
ಹ್ಞೂ ಹ್ಞೂ ಹ್ಞೂ
ಇದನ್ನ ಒಂದು ಸಮ್ ಕೊರ್ಕೋಬೇಕು.
ಹ್ಞೂ
ಇಲ್ಲಿ ಹೊಟ್ಟೆ ಅದಲ್ಲ, ಈ ಹೊಟ್ಟೆ ಈ ಅಸ್ಥಿ ಮಧ್ಯೆ ಅದಲ್ಲ, ಇದು
ಹ್ಞೂ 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 ಹ್ಞೂ
ಕಾಣ್ಬೇಕು ಹಂಗೆ.
ಅದಕ್ಕೆ ಕರೆಕ್ಟಾಗಿ ಲಿಂಕ್ ಆಗಬೇಕು.
ಹ್ಞೂ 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 ಹ್ಞೂ
ಇದು ಬಾರ, ಈ ಬಾರನೂ ಎತ್ತು ಬಿಡ್ಬೇಕು. ಅಲ್ಲಿ ಕರೆಕ್ಟಾಗಿ ಕೂತ್ಕೋಬೇಕು. ಇದಿದ್ದರೆ ಅಗಲ್ಸ್ಕತ್ತೆ ಹಿಂಗೆ ಇವು ಹಾಂ ಗಾಳಿ ಆಡುತ್ತೆ ನೋಡಿ.
ಹ್ಞೂ ಓಕೆ, ಗಾಳಿ ಆಡ್ತದೆ.
ಈಗ ಇದು ಹಾಕಿ ಅದಪ್ಪ, ಅದೇನಿಲ್ಲ ಕಣ ಹಾಕಿ.